ನಮ್ಮ ನಾಡು ನಡ್ತಾ ಇರೋದೇ ಬಸವಣ್ಣನ ತತ್ವದ ಆಧಾರದ ಮೇಲೆ. ಬಸವಣ್ಣ ಏನು ನಮಗೆ ಮಾರ್ಗದರ್ಶನ ಮೊದಲನೆಯ ಸಂಸ್ಕೃತಿಯನ್ನ ಬಸವಣ್ಣವರು ಏನು ಪ್ರಾರಂಭ ಮಾಡಿದ್ರು, ಆ ಬುನಾದಿಯಲ್ಲೇ ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಪ್ರತಿಯೊಂದು ಕಾರ್ಯಕ್ರಮ ಸರ್ವರಿಗೂ ಸಮಬಾಳು ಸಮಪಾಲು, ಯಾವುದು ಜಾತಿ ಧರ್ಮ ಅನ್ನೋದಾದ್ರೆ ಎಲ್ಲರೂ ನಮ್ಮವರು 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 ಅಂತ ಹೇಳಿ ನಾವೆಲ್ಲ ಕೆಲಸ ಮಾಡ್ತೀವಿ. ಈಗೇನು ಎಲ್ಲ ನಮ್ಮ ಕಾರ್ಯಕ್ರಮಗಳಿದೆ, ಅಕ್ಷರ ದಾಸೋಹ ಇರ್ಬೋದು, ಅನ್ನ ದಾಸೋಹ ಇರ್ಬೋದು, ಮಹಿಳೆಯರ ಸಬಲೀಕರಣ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ ಕೂಡ ಸಮಾನತೆಯಿಂದ ಹಸಿವನ್ನು ಹಂಚಿ ಎಲ್ಲರೂ ಕೂಡ ನ್ಯಾಯಬದ್ಧವಾದಂಥ ಒಂದು ಕಾರ್ಯಾಂಗವನ್ನು ವ್ಯವಸ್ಥೆ ಮಾಡಬೇಕು ಅಂತ ನಾವು ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹೆಜ್ಜೆ ಕೂಡ ಇವತ್ತು ಬಸವಣ್ಣನ ಫೋಟೋ ಇಟ್ಟು ಪ್ರತಿಯೊಬ್ಬರು ಕೂಡ ಬಸವಣ್ಣವರ ಹೆಸರಿನಲ್ಲಿ ಬಸವಣ್ಣವ್ರನ್ನ ನೋಡಿಕೊಂಡು ಅವರ ಆಧಾರ ತತ್ವವನ್ನು ಕಣ್ಣಲ್ಲಿ ಇಟ್ಕೊಂಡು ಕಾರ್ಯವನ್ನು ಮಾಡಲಿ ಅಂತ ಹೇಳಿ ಎಲ್ಲ ಕಚೇರಿಗಳು ಕಾಂಗ್ರೆಸ್ ಸರ್ಕಾರ ಬಸವಣ್ಣನ ಫೋಟೋವನ್ನು ಇಟ್ಟಿದೆ. ಈಗ ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ನಾವು ಕರೀತೀವಿ. ಸೊ ಅದಕ್ಕೆ ನಾವು ಏನು ಆ ಸಂಸ್ಕೃತಿ ಅಂತ ಹೇಳೋದು ಈ ದೇಶದ ಆಸ್ತಿನೇ ನಮ್ಮ ಸಂಸ್ಕೃತಿ. ಆ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಆ ಸಂಸ್ಕೃತಿಗೆ ಆ ನಾಯಕ ಬಸವಣ್ಣ, ಅದನ್ನ ಇವತ್ತು ನಾವೆಲ್ಲ ಕೂಡ ಅಳವಡಿಸ್ಕೊಂಡು ಬರೀ ಮಾತಿನಲ್ಲ, ಬರೀ ಕೃತಿಲೂ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾನು, ನಮ್ಮ ಚೇರ್ಮನ್ ಸಾಹೇಬರು, ಹೊರಟ್ಟಿ ಸಾಹೇಬರು ಬಂದಿದ್ದಾರೆ, ನಮ್ಮ ಮಂತ್ರಿಗಳು ಬಂದಿದ್ದಾರೆ, ಮಿಸ್ಟರ್ ಖಂಡ್ರೆ ಅವರು, ಮಿಸ್ಟರ್ ಏನು ವಿನಯ್ ಕುಲಕರ್ಣಿ ಅವರು, ನಾವೆಲ್ಲ ಸರ್ಕಾರದ ಪರವಾಗಿ ನಾವೆಲ್ಲ ಬಂದಿದ್ದೀವಿ. ಇಡೀ ರಾಜ್ಯದ ಜನತೆಗೆ ಈ ತತ್ವ, ಈ ಸಿದ್ಧಾಂತ ಏನು ಅವ್ರು ಹಾಕೊಟ್ಟಂಥ ದಾರಿ, ಅದರಲ್ಲಿ ನಾವೆಲ್ಲ ಸೇರಿ ಬದುಕಬೇಕು.
ಈಗ ಒಂದು ರಾಜ್ಯಪಾಲರ ಅಂಗಳಕ್ಕೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ.
ಸಿಬಿಐ ತನಿಖೆಗೆ ಒತ್ತಾಯಿಸಿ ಮನವಿ ಕೊಟ್ಟಿದ್ದಾರೆ ಸರ್.
ತನಿಖೆ ಸರಿಯಾಗ್ತಿಲ್ಲ, ಅಧಿಕಾರ ಹಸ್ತಕ್ಷೇಪ ಆಗ್ತಿದೆ ಅಂತ.
ನೋಡಪ್ಪ, ಈಗ ನಾನು ಇಲ್ಲಿ ನಾವು ಮಾತಾಡೋದು ಬಸವಣ್ಣನ ಕೆಲಸ, ರಾಜ್ಯದ ಕೆಲಸ. ಬಸವಣ್ಣವ್ರು ಏನು ಹೇಳಿದ್ದಾರೆ? ಲೋಕಕ್ಕೆ
ಲೋಕದ ಡೊಂಕ ನೀವೇ,
ಏನ್ ಲೋಕಕ್ಕೆ
ಲೋಕದ ಡೊಂಕ ನೀವೇ,
ಲೋಕದ ಡೊಂಕು ನೀವೇಕೆ ತಿದ್ದುವಿರಿ?
ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದುವಿರಿ?
ನಿಮ್ಮ ನಿಮ್ಮ ಮನ
ನಿಮ್ಮ ನಿಮ್ಮ
ತನುವ
ತನುವ ಸಂತ
ತನವ ಸಂತೈಸಿಕೊಳ್ಳಿ, ನಿಮ್ಮ
ಸಂತೈಸಿಕೊಳ್ಳಿ,
ನಿಮ್ಮ ನಿಮ್ಮ
ಮನವ ಸಂತೈಸಿಕೊಳ್ಳಿ.
ನಿಮ್ಮ ಮನವ ಸಂತೈಸಿಕೊಳ್ಳಿ.
ಕೂಡಲ ಕೂಡಲ ಇದೇ ಅಂತ
ಬೇರೆಯವರೇ ಇದಕ್ಕೆ ಯಾಕೆ ಫಸ್ಟು ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ. ಫಸ್ಟ್ ನಿಮ್ಮ ಮನೆ ರಿಪೇರಿ ಮಾಡ್ಕೊಳ್ಳಿ ಅಂತ ಹೇಳಿ. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ಲೋಕದ ಡಂಕೆ ಯಾಕೆ ಕೇಳ್ತಾ ಇದ್ದೀರಿ? ನಿಮ್ಮ ಮನೇಲಿರೋ ಡೊಂಕನ, ನಿಮ್ಮಲ್ಲಿರೋ ಡೊಂಕನ ನೀವು ತಿದ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಪಾಲನೆ ಮಾಡ್ಕೊಂಡು ಹೋಗೋಣ. ಮಿಕ್ಕಿದ ವಿಚಾರ ಆಮೇಲೆ ಮಾತಾಡೋಣ.
Sir, Kumaraswamy sir, ಮಹಿಳಾ ಆಯೋಗಕ್ಕೆ ರಾಷ್ಟ್ರೀಯ ಮಹಿಳಾ.
Sir, National Commission for, sir, ಒಂದ್ ನಿಮಿಷ ಸರ್.